ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತೀರಾ ವಿರಾಟ್. ಅದರ ವಿಷಯ ಬಂದು ಏನಪ್ಪ ಅಂದರೆ ಆಸೆ ಧಾರಾವಾಹಿಯ ಹೊಸ promo ಬಗ್ಗೆ ವಿಡಿಯೋ ಆಗಿರುತ್ತೆ. ಸೊ ನಿಮಗೆ ನಾನು ಮುಂಚೆನೇ ತಿಳಿಸ್ಕೊಡ್ತಿದ್ದೀನಿ, ಇನ್ನೂ ಅಫಿಷಿಯಲ್ ಆಗಿ ಈ promo ಲಾಂಚ್ ಆಗಿಲ್ಲ. ಅದಕ್ಕಿಂತ ಮುಂಚೆ ನಾನು ಈ ಪ್ರೋಮೋನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಆದ್ದರಿಂದ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವೀಕ್ಷಕರೇ, ಏನಪ್ಪ ಆಗುತ್ತೆ ಅಂದರೆ, ಸೊ ಮನೋಜ್ ಹಾಗೂ ಅವರ ಅಮ್ಮ ಶಾಂತಿಯವರು ಜಾಸ್ತಿ ಡಯಟ್ ಫುಡ್ನ ತಿನ್ಬಿಟ್ಟಿರ್ತಾರೆ. ಸೊ ಆದ್ದರಿಂದ ಅವರಿಗೆ ಬೇದಿ ಸಮಸ್ಯೆ ಆಗಿರುತ್ತೆ. ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ಮನೋಜ್ ಹೋಗಿ ಹೋಗಿ ಬರ್ತಾ ಇದ್ದಾರೆ ಬಾತ್ರೂಮ್ಗೆ. ಅದಾದ ನಂತರ ಅವರ ಅಮ್ಮನೂ ಸಹ ಹೋಗಿ ಹೋಗಿ ಬರ್ತಾ ಇದ್ದಾರೆ, ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಸೊ ಇನ್ನೊಂದು ಸ್ಕ್ರೀನಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಇಲ್ಲಿ ನೋಡ್ತಾ ಇರ್ಬೋದು, ಕನಕ ಅವರು ಅರುಣ್ ಅವ್ರನ್ನ ಪರಿಚಯ ಮಾಡ್ಕೊಡ್ತಾ ಇದ್ದಾರೆ ಅವರ ಅಮ್ಮನಿಗೆ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಸೊ ಅವರು ಎಲ್ಲಿ ಅವರ ಹೂ ಅಂಗಡಿ ಇಟ್ಕೊಂಡಿರ್ತಾರೆ, ಅಲ್ಲೇ ಅರುಣ್ ಹಾಗೂ ಅವರಮ್ಮ ಬಂದಿರ್ತಾರೆ, ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಸೊ ಆಗ ಅರುಣ್ ಅವ್ರನ್ನ ಪರಿಚಯ ಮಾಡ್ಕೊಡ್ತಾ ಇರ್ತಾರೆ ಕನಕ ಅವರು. ಸೊ ಅದಾದ ನಂತರ ಏನಪ್ಪ ಆಗುತ್ತೆ ಅಂದರೆ, ಸೊ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ಅರುಣ್ ಹಾಗೂ ಕನಕ ಅವರು ಒಟ್ಟಿಗೆ ನಿಂತಿದ್ದಾರೆ. ಸೊ ಅರುಣ್ ಅವರು ಹೇಳ್ತಾರೆ, ನಮ್ಮ ಅಮ್ಮ ನನಗೆ ಹಿಂಸೆ ಕೊಡ್ತಿದ್ರೆ ನನಗೆ ಮದುವೆ ಆಗು ಅಂತ, ಸೊ ಆದ್ದರಿಂದ ನಾನು ಮದುವೆ ಆಗಬೇಕು ಅಂತ ಹೇಳ್ತಾರೆ. ಸೊ ಆಗ ಕನಕ ಅವರು ಹೇಳ್ತಾರೆ, ಎಲ್ಲ ಅಮ್ಮನ ಆಸೆ ಇದೇ ಆಗಿರುತ್ತೆ, ತಮ್ಮ ಮಕ್ಕಳಿಗೆ ಮದುವೆ ಮಾಡಿಸೋದೇ ಆಗಿರುತ್ತೆ. ಸೊ ಆಗ ಅರುಣ್ ಹೇಳ್ತಾರೆ, ನನಗೆ ಇಂಡೈರೆಕ್ಟಾಗಿ ಹೇಳಕ್ಕೆ ಬರೋಲ್ಲ, ಡೈರೆಕ್ಟಾಗಿ ಹೇಳ್ತೀನಿ, ನಿನ್ನ ಕಂಡ್ರೆ ನನಗೆ ತುಂಬ ಇಷ್ಟ ಅಂತ ಹೇಳ್ತಾರೆ. ಆಗ ಕನಕ ಅವರು ಈ ಥರ ರಿಯಾಕ್ಷನ್ ಕೊಡ್ತಾರೆ, ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು ವೀಕ್ಷಕರೇ. ಸೊ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ನಾನು ಮುಂಚೆನೇ ತಿಳಿಸ್ಕೊಟ್ಟಿದ್ದೀನಿ, ಆದ್ದರಿಂದ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.